ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮಗೊಂದು ಗ್ರೀನ್ ಕಲರು ಮಿನಿ ಗಾಡಿ Tata Nano ಕಳಿಸ್ಕೊಟ್ಟಿದಾರಲ್ಲ, ಕಾರ್ ಗಾಡಿ ಸೇಲ್ಗಿದೆ ಅಂತ.
ಹೌದು.
ಏನೈತೆ ರೀ ಮಾಡಲ್ ಇದು?
Sir, two thousand thirteen model ಅದು.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಸರ್, ಮೂರು ಓನರ್ ಆಗಿದೆ.
ತಾವು ಮೂರನೇ ಓನರು, ಗಾಡಿ ಯಾರು ತೊಗೊಂತಾರ ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ನಲ್ವತ್ತೈದು ಸಾವಿರ with showroom track running genuine ಇದೆ.
ವಿತ್ ಶೋರೂಮ್ ಟ್ರ್ಯಾಕ್ ಅಂದರೆ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಪ್ರತಿಯೊಂದು ಜೆನ್ಯೂನ್ ರನ್ನಿಂಗ್ ಐತ್ರಿ?
ಹೌದು ಹೌದು, ಜೆನ್ಯೂನ್ ಇದೆ. ಅವ್ರು ಇಷ್ಟು ಚೆಕ್ ಮಾಡ್ಕೊಂಡು ಬರ್ಬೋದು ಗಾಡಿ ಇದು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡು stepney ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಒಂದು ಅರವತ್ತು ಪರ್ಸೆಂಟ್ ಇದೆ ಸರ್, ಎಲ್ಲ ಮ್ಯಾಗ್ ವೀಲ್ ಇದೆ.
ಮ್ಯಾಗುಲು ಐತ್ರಿ? With ಟಾಪ್ ಎಂಡ್ ವೇರಿಯಂಟ್ ಇದು?
ಹ್ಞೂ, ಟಾಪ್ ಎಂಡ್ ಮಾಡಲ್ ಅದು.
ಓಕೆ, ವಿತ್ ಸ್ಟೆಪ್ನಿ ಕೂಡ ಇದೆಯಾ?
ಹ್ಞೂ. ಹ್ಞೂ, ಹೌದು.
ಓಕೆ ಸರ್, ಗಾಡಿ ಇಂಜನ್ condition ಆಗಿರ್ಬೋದು ರೀ, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರ ತಾವು?
ಸರ್, ನೀಟ್ ಆ್ಯಂಡ್ ಕ್ಲೀನ್ ಇದೆ.
ಹ್ಞೂ.
ಯಾವುದೇ ಥರ ಈಗ ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿ ತೊಗೊಂಡವ್ರಿಗೆ.
ಹಾಂ.
ಟೇಕ್ ಟು ಡ್ರೈವ್ ಕಂಡೀಷನಲ್ಲಿ ಇದೆ ಗಾಡಿ.
ಓಕೆ, ಆರಾಮ್ ಗಾಡಿ ತೊಗೊಂಡು ಓಡಿಸ್ಕೋಬೋದು.
ಹಾಂ, ಹೌದೌದು.
ಓಕೆ, ನಿಮ್ಮದು ಇಂಜನ್ ಕೆಲ್ಸಕ್ಕೆ ಬಂದಿರೋದಾಗಿರ್ಬೋದು, ಈ ಥರ ಏನೂ ಪ್ರಾಬ್ಲಮ್ ಇಲ್ಲ, ಆಯಿಲ್ ಹೊಡ್ಕೊಳ್ಳೋದಾಗಿರ್ಬೋದು, ಈ ಥರ ಏನಿಲ್ಲ ಪ್ರಾಬ್ಲಮ್ಮು?
ಆಯಲ್ ಹೊಡಿಯೋದು, ವೈಟ್ ಸ್ಮೋಕ್ ಬರೋದು, ಯಾವುದೇ ಥರ ಒಂದು ರೂಪಾಯಿ ಸಮಸ್ಯೆ ಇಲ್ಲ.
ಹ್ಞೂ. ಓಕೆ, ಸಿವಿಲ್ ಇಂಜನ್ ಇರೋದು.
Shield engine.
Okay sir, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ ತಮ್ಮ ಕೈಯಾಗ ಈ ಗಾಡಿ?
ಅದು ಆ್ಯಕ್ಚುಲಿ ಒಂದು ತರ್ಟಿ ಗಂಟ ಬರುತ್ತೆ ಸರ್, ತರ್ಟಿ ಮೇಲೆ ಬರುತ್ತೆ.
ಹ್ಞೂ ಹ್ಞೂ.
ಕಮ್ಮಿ ಅಂದರೆ ತರ್ಟಿ ಬರುತ್ತೆ.
ಓಕೆ ರೀ ಸರ್, ಇವಾಗ ಈ ಗಾಡಿ ಒಳಗೆ ಸರ್ ಫ್ಯೂಚರ್ಸ್ ಎಲ್ಲ ನೋಡೋದಾದ್ರೆ ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಅಡಿಷ್ನಲಿ ಆ್ಯಡ್ ಮಾಡಿದ್ದಾರೆ ಫ್ಯೂಚರ್ಸು?
ಸರ್, ಕಂಪ್ನಿಯಿಂದ ಬರೋದು ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, ಎ ಸಿ ಬರುತ್ತೆ.
ಹ್ಞೂ. ಹ್ಞೂ.
ಆಫ್ಟರ್ ಮಾರ್ಕೆಟ್ ಮ್ಯೂಸಿಕ್ ಸಿಸ್ಟಮ್ ಒಂದು ಹಾಕ್ಸಿದ್ದೀವಿ. ಸ್ಪೀಕರ್ಸ್ ಎಲ್ಲ ಸ ಸೋನಿ ಸ್ಪೀಕರ್ಸ್ ಇದೆ.
ಹ್ಞೂ ಹ್ಞೂ.
ಗಾಡಿ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಇದೆ ಸರ್, ಎಲ್ಲ ವರ್ಕಿಂಗಲ್ಲಿರೋದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಸರ್ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಪ್ರೆಸೆಂಟು?
ಸರ್, ಎಫ್ ಸಿ ಇನ್ನೂ ಮೂರು ವರ್ಷ ಮೇಲೆ ಬರುತ್ತೆ ಅವ್ರಿಗೆ.
ಹ್ಞೂ.
ಇನ್ಸೂರೆನ್ಸ್ ಆಲ್ರೆಡಿ ಲ್ಯಾಪ್ಸ್ ಇದೆ.
ಓಕೆ, ಇನ್ಸೂರೆನ್ಸ್ ಏನು ತಾವು ಕಟ್ಕೊಡ್ತೀರಾ ಏನು ಗಾಡಿ ತೊಗೊಂಡ್ರೆ ಕಟ್ಬೇಕು ಸರ್ ಅದು?
ಅದು ನೋಡೋಣ ಸರ್, ವ್ಯಾಪಾರ ರೇಟಲ್ಲಿ ಹೆಂಗೆ ಬರುತ್ತೆ ಹಂಗೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಫೈನಲ್ಲು ಏಯ್ಟಿ ಫೈವ್ ಅಂತ ಇಕ್ಕಿದ್ದೀನಿ ಸರ್.
ಹ್ಞೂ.
ನಿಮ್ಮ ಚಾನಲಿಂದ ಬಂದರೆ ಇನ್ನೊಂದು ಐದು ಸಾವಿರ ಕಮ್ಮಿ ಮಾಡ್ತೀನಿ ಸರ್.
ಮಾಡಲು ಹದಿಮೂರು ಐತ್ರಿ, ತಾವು ಓನರ್ ಕೂಡ ಎಷ್ಟು ಅಂದ್ರಿ?
ಮೂರು.
ತೊಗೊಳೋರು ನಾಲ್ಕನೇ ಓನರ್ ಆದರೂ ಕೂಡ ತಾವು ಹೇಳಕತ್ತಿದ ರೇಟು ಎಂಬತ್ತೈದು ಸಾವಿರ. ನಮ್ಮ ಕಡೆಯಿಂದ ಬಂದವರಿಗೆ ಎಂಬತ್ತು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್, ಹೌದು.
ಓಕೆ, ಇನ್ಸೂರೆನ್ಸ್ ಕೂಡ ತಾವೇ ಕಟ್ಕೊಡ್ತೀರಾ ಎಂಬತ್ತು ಸಾವಿರಲ್ಲಿ?
ಇದು ನೋಡೋಣ ಸರ್, ಅದು ಅವ್ರ ಎದುರುಗಡೆ ಕಸ್ಟಮರ್ ಯಾವ ಥರ ಇದು ಮಾಡ್ತಾರೆ ಹಂಗೆ.
ಹ್ಞೂ, ಓಕೆ ಸರ್, ಗಾಡಿ ಇರೋಂಥ location?
Magadi main road, Seegehalli gate, Bangalore sir.
ಹ್ಞೂ ಹ್ಞೂ ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಮಾಡಿ.